ಪುರಾತನ ಮೌರ್ಯ ಯುಗದ ಮುಂಚೆ ಮಗಧ ರಾಜ್ಯವನ್ನು ನಂದ ರಾಜರು ಆಳುತ್ತಿದ್ದರು. ಆದರೆ ಅವರ ರಾಜ್ಯದಲ್ಲಿ ಅನ್ಯಾಯ, ಅಕ್ರಮ, ದ್ರೋಹ ಮತ್ತು ಲಾಲಸೆಯೇ ರಾಜ್ಯನಿಯಮವಾಗಿತ್ತು. ಜನರ ಕಷ್ಟಗಳಿಗೂ ಧರ್ಮಕ್ಕೂ ಯಾರಿಗೂ ಅರ್ಥವಿರಲಿಲ್ಲ. ಒಂದು ದಿನ ತಕ್ಷಶಿಲೆಯ ಗುರು ಚಾಣಕ್ಯ ಮಗಧಕ್ಕೆ ಬಂದರು. ಅವರು ಜ್ಞಾನಿ, ತತ್ವಜ್ಞ ಹಾಗೂ ರಾಜತಂತ್ರದ ಪರಿಣಿತರಾಗಿದ್ದರು. ಆದರೆ ನಂದ ರಾಜನ ಮುಂದೆ ಸತ್ಯ ಮಾತು ಹೇಳಿದರು ಎಂಬ ಕಾರಣಕ್ಕೆ ರಾಜನು ಅವನನ್ನು ಅವಮಾನಿಸಿದನು. ಆ ಕ್ಷಣದಿಂದಲೇ ಚಾಣಕ್ಯನ ಹೃದಯದಲ್ಲಿ ಒಂದು ಪ್ರತಿಜ್ಞೆ ಹುಟ್ಟಿತು: ಇದಕ್ಕಿಂತ ಹೆಚ್ಚು ನಂದನ ರಾಜ್ಯವನ್ನು ನೆಲಸಮ ಮಾಡದೆ ನಾನು ವಿಶ್ರಾಂತಿ ಪಡೆಯುವುದಿಲ್ಲ. ತಕ್ಷಣದ ನಂತರ ಚಾಣಕ್ಯ ಗ್ರಾಮಾಂತರ ಪ್ರದೇಶಗಳಲ್ಲಿ ಸುತ್ತಾಡುತ್ತಾ ಒಬ್ಬ ಚುರುಕಾದ ಯುವಕನನ್ನು ಕಂಡರು: ಚಂದ್ರಗುಪ್ತ. ಅವನು ಚಿಕ್ಕವನಿದ್ದರೂ ಧೈರ್ಯಶಾಲಿ, ಬುದ್ಧಿವಂತ ಮತ್ತು ಪ್ರಜ್ಞಾವಂತ. ಒಮ್ಮೆ ಬಜಾರಿನಲ್ಲಿ ಸಿಂಹದ ಮೂರ್ತಿಯ ಮೇಲೆ ಕೂರಿ, ನಾನು ಒಮ್ಮೆ ರಾಜನಾಗುತ್ತೇನೆ ಎಂದು ಘೋಷಿಸಿದ. ಕೊಂಡನು. ಅವನು ಅವನಿಗೆ ಗುರು, ಮಾರ್ಗದರ್ಶಕನಾದನು. ತಕ್ಷಶಿಲೆಗೆ ಕರೆದುಕೊಂಡು ಹೋಗಿ ರಾಜತಂತ್ರ, ಧರ್ಮಶಾಸ್ತ್ರ, ಯುದ್ಧನೀತಿ ಇವೆಲ್ಲವನ್ನೂ ಕಲಿಸಿದನು. ಚಾಣಕ್ಯ ರಾಜ್ಯದೊಳಗೆ ದೌರ್ಜನ್ಯವನ್ನು ತೋರಿಸುವ ನಂದನ ಕೃತ್ಯಗಳನ್ನು ಜನರಿಗೆ ತಿಳಿಸಿ, ಜನಮನದಲ್ಲಿ ಬದಲಾವಣೆ ತರಲು ಆರಂಭಿಸಿದನು. ಅವನು ಧರ್ಮವೇ ರಾಜನ ಶಕ್ತಿ ಎಂಬ ಸಂದೇಶವನ್ನು ಹರಡಿದನು. ಚಂದ್ರಗುಪ್ತ ತನ್ನ ಚಿಕ್ಕದಾದ ಸೇನೆಯಿಂದಲೇ ಗ್ರಾಮದಿಂದ ಗ್ರಾಮಕ್ಕೆ ಜನರನ್ನು ಒಗ್ಗೂಡಿಸುತ್ತಿದ್ದನು. ಒಮ್ಮೆ ನಂದ ರಾಜನ ಸೇನೆಯನ್ನು ಎದುರಿಸಲು ತಂತ್ರ ರೂಪಿಸಿದನು. ಯುದ್ಧದ ಮಧ್ಯದಲ್ಲಿ ನಂದನ ಸೇನಾಧಿಕಾರಿಗಳು ತಾವು ಧರ್ಮವಿರುದ್ಧ ಕೆಲಸ ಮಾಡುತ್ತಿರುವೆವು ಎಂಬ ಅರಿವಿನಿಂದ ಚಂದ್ರಗುಪ್ತನ ಬದಿಗೆ ಸೇರಿದರು. ಕೊನೆಗೆ, ನಂದ ರಾಜನು ಸೋತು, ಮಗಧದ ರಾಜಸಿಂಹಾಸನವು ಚಂದ್ರಗುಪ್ತನಿಗೆ ಸೇರಿತು. ಚಾಣಕ್ಯನ ಬುದ್ಧಿಯಿಂದ, ಚಂದ್ರಗುಪ್ತನ ಧೈರ್ಯದಿಂದ, ಅವರು ನಂದನ ಕೋಟೆಯನ್ನು ಆವರಿಸಿದರು. ಅವನ ಮಾರ್ಗದರ್ಶನದಲ್ಲಿ ಚಂದ್ರಗುಪ್ತನು ಭಾರತದ ಮೊದಲ ದೊಡ್ಡ ಏಕೀಕೃತ ಸಾಮ್ರಾಜ್ಯ, ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ತನು ನಾಡಿನೆಲ್ಲಾ ಶಾಂತಿ, ಶಿಕ್ಷಣ, ನ್ಯಾಯ ಮತ್ತು ಧರ್ಮವನ್ನು ಹರಡಿದನು. ಅವನ ಆಡಳಿತವು ಭಗವಂತ ಬುದ್ಧನ ಉಪದೇಶಗಳಿಂದ ಪ್ರೇರಿತವಾಗಿ, ಮಾನವೀಯತೆಯ ಆಧಾರದ ಮೇಲೆ ನಡೆಯಿತು. ಚಾಣಕ್ಯನು ಅರ್ಥಶಾಸ್ತ್ರ ರಚಿಸಿ ರಾಜಕೀಯದ ಸುವ್ಯವಸ್ಥೆಯ ಮಾರ್ಗವನ್ನು ಬೋಧಿಸಿದನು.
ಇದಾಗಿತ್ತು ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆ.
ಇದೇ ತರಹದ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಮೂಡಲ ಮನೆ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.